ಹಾಯ್, ಸೊ ಇವತ್ತು ನಾವು ಊರಿಗೆ ಹೋಗ್ತಿದ್ದೀವಿ. ಸೊ ಪ್ಯಾಕಿಂಗ್ ಎಲ್ಲ ಆಲ್ಮೋಸ್ಟ್ ಆಗೈತೆ. ಸೊ ಟೈಮ್ ಆಗ್ತಾಯಿದೆ 7:30. ಈಗ ನಾವು ಹೋಗ್ತೀವಿ. ಇನ್ನು ಸ್ವಲ್ಪ ಬಾಕಿ ಐತೆ ರೆಡಿ ಮಾಡೋದು. ಖುಷ್ ರೆಡಿ ಇದ್ದಾನೆ. ಎರಡು ಲಗೇಜ್, ಎರಡು ಬ್ಯಾಗ್ ಇದ್ದಾವೆ ನಮ್ಮದು, ಅದು ನಾವು ಕ್ಯಾರಿ ಮಾಡ್ತೀವಿ, ನಾನು ಮತ್ತು ಖುಷ್ ಒಂದು. ಮತ್ತು ಇಲ್ಲಿ ಇದೊಂದು ಬ್ಯಾಗು ಮತ್ತು ಇದೊಂದು, ಆಮೇಲೆ ಇದು ಊಟದ್ದು.
ಲಗೇಜ್ ಹೇಳ್ತಾರೆ ಅದಕ್ಕೆ.
ಈಗ ನಾವು ಹೋಗ್ಬೇಕಾದ್ರೆ ಟ್ಯಾಕ್ಸಿಯಿಂದ ಹೋಗ್ತೀವಿ. ಆವಾಗ ಪಪ್ಪನ ಹೋಟ್ಲಿಂದ ನಾವು ಚೈನೀಸ್ ತೊಗೋತಿದ್ದೀವಿ ರಾತ್ರಿ ಊಟಕ್ಕೆ. ಆಮೇಲೆ ನಾಳೆ ಊಟಕ್ಕೆ ನಾವು ಬುರ್ಜಿ ಮಾಡ್ಕೊಂಡಿದ್ದೀವಿ. ಈಗ ಅದು ಚೆನ್ನಾಗಿರ್ತದೋ ಇಲ್ವೋ ಅದು ಗೊತ್ತಿಲ್ಲ.
ಹುಚ್ಚ ಯಾವಾಗ ಮಾಡ್ತೀವಿ, ಕಕ್ಕ ಯಾವಾಗ ಮಾಡ್ತೀವಿ ಅದು ಹೇಳ್ಬಿಡು.
ಈಗ ನೋಡಿ
ನಾನೊಂದು ಎಕ್ಸ್ಟ್ರಾ ಅಕ್ಕಿ ಇಟ್ಕೊಳ್ಳೋಣ.
ಮಮ್ಮೀನು ರೆಡಿ ಮಾಡ್ಕೋತೈತೆ.
ನೀರಿನ ಟ್ಯಾಂಕ್ ಇದೆಲ್ಲ ಬಂದ್ ಮಾಡಿ.
ಬ್ಲೂ ಬ್ಲೂ ಮಮ್ಮಿ ಹಾಯ್ ಅನ್ನಿ. ಸೇಮ್ ಟ್ವಿನ್ನಿ ಮಾಡ್ತಿದ್ದೀರಾ ಈಗ? ಫಸ್ಟಾ ಇತ್ಕೊಡಿ.
8 ದಿನಕ್ಕೆ ಹೋಗಲಿ ಅಥವಾ ಒಂದು ತಿಂಗ್ಳಿಗೆ ಹೋಗಲಿ, ನಮ್ಮ ಮನೆಯಲ್ಲಿ ಯಾರಾದರೂ ಒಬ್ಬರು ಇರ್ತಾರೆ ಅನ್ನೋದಾದರೆ ಟೆನ್ಷನ್ ಇಲ್ದಂಗೆ ಒಂಥರ ರಿಲ್ಯಾಕ್ಸಾಗಿ ಹೋಗ್ಬೋದು. ಈಗ ನಾವು ಲಾಕ್ ಮಾಡ್ಕೊಂಡು ಎಲ್ಲರೂ ಹೋಗ್ತಿರೋದ್ರಿಂದ ಸಿಲಿಂಡರ್ ಬಂದಿದೆಯಾ, ಕಬಡ್ಗಳೆಲ್ಲ ಬಂದಿದೆಯಾ, ವಿಂಡೋಸ್ಗಳೆಲ್ಲ ಬಂದಿದೆಯಾ, ಸರಿಯಾಗಿ ಲಾಕ್ ಮಾಡಿದ್ವಾ, ಎಲ್ಲ ಪ್ರತಿಯೊಂದನ್ನು ಕೂಡ ನೋಡಬೇಕಾಗುತ್ತೆ. ಮತ್ತು ಫ್ರಿಜ್ಜು ನೀಟಾಗಿ ಕ್ಲೀನ್ ಮಾಡಿ ಹೋಗಲಿಲ್ಲ ಅಂದರೆ ಒಂದು 3-4 ದಿನ ಫ್ರಿಜ್ ಬಂದಿದ್ದರೆ ಅಲ್ಲಿಂದ ಬರೋಷ್ಟ್ರೊಳಗಡೆ ಫುಲ್ ಏನೋ ಒಂಥರ ಅಂಟಂಟು ತುಂಬಾ ಗಲೀಜಾಗ್ಬಿಡುತ್ತೆ. ಡೀಪ್ ಕ್ಲೀನ್ ಮಾಡಬೇಕಾಗುತ್ತೆ. ನಾವು ಖಾಲಿ ಒಂದು 6 ದಿವ್ಸಕ್ಕೆ ಹೋಗ್ತಾಯಿದ್ದೀವಿ, ಆದರೂ ಕೂಡ ಆ್ಯಕ್ಚುಲಿ ಹೋಗ್ತಾ ಇದ್ದಿದ್ದು 3 ದಿವಸಕ್ಕೆ ಅಂತ ನಾನು ಬಂದಮೇಲೆ ವಯಸ್ಸು ಕೊಟ್ಟಿರೋದ್ರಿಂದ ಹೇಳ್ತಾ ಇದ್ದೀನಿ. ತುಂಬ ಚಿಕ್ಕಡ್ ಚಿಕ್ಕಡ್ ಥರ ಎಲ್ಲ ಗಮ್ ಗಮ್ ಥರ ಎಲ್ಲ ಆಗ್ಬಿಡುತ್ತೆ. ಹಾಗಾಗಿ ಪ್ರತಿಯೊಂದನ್ನು ನಾನು ನೀಟಾಗೆ ಮಾಡಿಟ್ಟೇ ಹೋಗಬೇಕು. ಈಗ ತುಂಬಾ ಟ್ರಾಫಿಕ್ ಇತ್ತು ಇಲ್ಲಿ. ಧಾರಾವಿ ಹತ್ರ ಅಂತೂ ಎತ್ತಿನ ಗಾಡಿ ಬರುತ್ತಲ್ಲ, ಹಂಗೆ ಬಂದಿದ್ದಾಯಿತು. ಮತ್ತು ಇನ್ನೊಂದು ಅಂದರೆ ನಾವು 2 ಲಗೇಜ ಮೇಲಿಟ್ಟಿದ್ವಿ. ಒಂದೇನೋ ಸೂಟ್ಕೇಸ್ ನೀಟಾಗಿ ಕೂತಿತ್ತು, ಇನ್ನೊಂದು ಸ್ವಲ್ಪ ಅಂದರೆ ವಜನ್ ಕಮ್ಮಿ ಇರೋದ್ರಿಂದ ಅದು ಕೂಡ ಭಯ ಅಂತ ಹೇಳ್ತಾಯಿದ್ರು. ಇಲ್ಲಿ ಡ್ರೈವರ್ ಹೇಳ್ತಿದ್ರು ಧಾರಾವಿ ಹತ್ರ ಅಂದರೆ ನಿಧಾನಕ್ಕೆ ಹೋಗುತ್ತೆ ನೋಡಿ ಟ್ಯಾಕ್ಸಿ ವೆಹಿಕಲ್ಸ್ ಎಲ್ಲ, ಹಾಗಾಗಿ ಮೇಲ್ಗಡೆ ಏನಾದರೂ ಕೂಡ ಲಗೇಜ ಕಟ್ಟಿಲ್ಲ ಅಂದರೆ ಎತ್ಕೊಂಡು ಓಡೋಗ್ಬಿಡ್ತಾರೆ ಅಂತಲೂ ಹೇಳೋರು. ನಮ್ಗೆ ಅದು ಬೇರೆ ಭಯ. ಹಾಕೋದು ಹಾಕಿದ್ದೀವಿ, ಕಟ್ಟಿರಲಿಲ್ಲ. ಅಂದರೆ ಹಿಂದೆ ಹಿಂದೆಯೇ ನೋಡ್ಕೊಂಡು ಬಂದಿದ್ದಾಯಿತು, ಯಾರಾದರೂ ಬ್ಯಾಗ್ ಎತ್ಕೊಬಿಡ್ತಾರೇನೋ ಎತ್ಕೊಬಿಡ್ತಾರೇನೋ ಅಂತ. ನೀವು ಯಾರಾದರೂ ಮುಂಬೈನಲ್ಲಿ ಯಾರಾದರೂ ಇದ್ದರೆ ಇದೊಂದು ಜ್ಞಾನ ಕೊಡಿ. ಧಾರಾವಿ ಹತ್ರ ತುಂಬಾ ಹೀಗೆ ಅಂದರೆ ಟ್ಯಾಕ್ಸಿ ಮೇಲೆ ನಾವು ಏನು ಲಗೇಜ್ ಇಟ್ಟಿರ್ತೀವೋ ಅದನ್ನು ಕೂಡ ಕಳ್ತನ ಮಾಡ್ತಾರಂತೆ. ಅದಕ್ಕೆ ತುಂಬಾ ಜ್ಞಾನ ಕೊಡಬೇಕಾಗ್ತದೆ. ನಾವು ಅದೇ ಭಯದಿಂದ ಬಂದಿದ್ದಾಯಿತು. ಈಗ ಫೈನಲಿ ನಾವು ರೀಚ್ ಆದ್ವಿ ಸ್ಟೇಷನ್ಗೆ. ಮತ್ತು ನಾವು ಬಂದ ತಕ್ಷಣವೇ ನಮ್ಮದು ಟ್ರೈನ್ ಕೂಡ ಬಂದು ನಿಂತಿತ್ತು. ನಾವು ಮೊದಲೇ ಅಂದರೆ 1.5 ತಿಂಗಳು ಮೊದಲೇ ರಿಸರ್ವೇಷನ್ ಮಾಡಿಸಿದ್ವಿ, ಆದರೆ ಇನ್ನೂ ಕನ್ಫರ್ಮ್ ಆಗಿರಲಿಲ್ಲ, ಇನ್ನೂ ವೆಯ್ಟಿಂಗ್ ಲಿಸ್ಟಲ್ಲೇ ಇತ್ತು. ನಾನು ಇದ್ರ ಬಗ್ಗೆ ಇನ್ನೊಂದು ಬೇರೆಯೇ ವಿಡಿಯೋ ಮಾಡ್ತೀನಿ. ತುಂಬಾ ಪ್ರಾಬ್ಲಮ್ ಆಗುತ್ತಪ್ಪ, ಹಿಂದಿನ ಥರ ನಮಗೆ ಟಿಕೆಟ್ಗಳು ಸಿಗೋದೇ ಇಲ್ಲ. ಅದರಲ್ಲೂ ಕೂಡ ವೆಕೇಷನ್ ಟೈಮ್ ಆಗೋದ್ರಿಂದ ಕ್ರಿಸ್ಮಸ್ ಹಾಲಿಡೇ ಇತ್ತಲ್ಲ, ಹಾಗಾಗಿ ನಮ್ಮದು ಇದು ಆಗಲೇ ಇಲ್ಲ ರಿಸರ್ವೇಷನ್ನು. ಅಂದರೆ ವೇಟಿಂಗ್ನಲ್ಲೇ ಇತ್ತು, ಒಂದೇ ಒಂದು ಕನ್ಫರ್ಮ್ ಆಯಿತು. ಒಂದರಲ್ಲೇ ನಾವು ಅಡ್ಜಸ್ಟ್ ಮಾಡ್ಕೊಂಡು ಹೋಗಿದ್ದಾಯಿತು. ಈಗ ಅವ್ನು ನೋಡಿ ಅಳ್ತಾ ಇದ್ದಾನೆ ಕುಶಾಲು. ಯಾಕೆ ಗೊತ್ತಾ? ಪುಣ್ಯ ರೈಲ್ವೆ ಸ್ಟೇಷನ್ ಹೊರಗಡೆ ನಿಂತಿದ್ಲು, ಅಂದರೆ ಟ್ರೈನಿಂದ ಹೊರಗಡೆ ನಿಂತಿದ್ಲು, ಸಾರಿ ರೈಲ್ವೆ ಸ್ಟೇಷನ್ ಅಂತ ಹೇಳ್ತಿದ್ದೀನಿ. ಆವಾಗ ನಾವಂತಿದ್ದೆ ಬಿಡು ಅಕ್ಕ ಹೋಗಲಿ, ಅವಳಿಗೆ ಹೇಗಿದ್ರೂ ಕೂಡ ಮನೆಗೆ ಹೋಗೋದು ಗೊತ್ತು, ನಮ್ಮ ಮೂರು ಜನನೇ ಹೋಗ್ಬಿಡೋಣ ಅಂತ. ಮತ್ತು ರೈಲ್ದು ಆವಾಜ್ ಬರ್ತಾಯಿದ್ರು ಕೂಡ ಅವಳು ಒಳಗಡೆ ಬರಲಿಲ್ಲ. ಇವನಿಗೆ ಸ್ವಲ್ಪ ಉರಿಸ್ಬೇಕು ಅಂತಲೇ ಅವನು ಅಳೋಕೆ ಶುರು ಮಾಡಿಬಿಟ್ಟ. ಅಕ್ಕ ಅಂದ್ಕೊಂಡು ಅದು ತಪ್ಕೊಂಡು ಮುತ್ತೆಲ್ಲ ಕೊಟ್ಟ. ನಿಜವಾಗ್ಲೂ ಅವನ ಹತ್ರ ಒಂದೊಂದು ಮುತ್ತು ತೊಗೊಳಕ್ಕೂ ಇವಳು ಒಸಿ ಕಷ್ಟಪಡಲ್ಲ, ಅವನು ತುಂಬ ಆ್ಯಟಿಟ್ಯೂಡ್ ತೋರಿಸ್ತಾನೆ. ಹಾಗಾಗಿ ನೋಡಿ ಅಕ್ಕ ತಮ್ಮ ಅಂದರೆ ಏನೋ ಒಂಥರ. ನಾನು ಇಲ್ಲಿ ಮಲಗಿದ್ದೀನಲ್ಲ, ಇಲ್ಲೇನು ಒಂದು ಅರ್ಧ ಗಂಟೆ ಮಲಗಿದ್ದು ಅಷ್ಟೇ. ಆಮೇಲೆಲ್ಲ ಬಂದರು, ತುಂಬಾ ಗಡಬಡಾಯಿತು. 3 ತಿಂಗಳು, ಸಾರಿ 1.5 ತಿಂಗಳು ಮೊದಲೇ ರಿಸರ್ವೇಷನ್ ಮಾಡಿದರೂ ಕೂಡ ನೆಲದಲ್ಲಿ ಮಲ್ಕೋಬೇಕಾಯಿತು. ಮತ್ತು ಇನ್ನು ಟಾಯ್ಲೆಟ್ ರೂಮ್ ಪಕ್ಕ 23 ಅವರ್ಸ್ ಈ ರೈಲ್ ಜರ್ನಿ ನಿಜವಾಗ್ಲೂ ಕೂಡ ಒಂದು 2 ದಿನ ಆದಷ್ಟು ಕರ್ಮಕಾಂಡ ಅನ್ನಿಸ್ಬಿಡ್ತು. ಎಷ್ಟು ಹಿಂಸೆ ಆಯಿತು ಗೊತ್ತಾ? ಮತ್ತು ರಿಸರ್ವೇಷನ್ ಇದ್ದರೂ ಕೂಡ ಹಿಂದೆ ಥರ ರಿಸರ್ವೇಷನ್ ಅನ್ನೋದು ಏನು ವ್ಯಾಲ್ಯೂ ಇರೋದಿಲ್ಲ, ಯಾರು ಬೇಕಾದರೂ ನುಗ್ಗಿಬಿಡ್ತಾರೆ. 4 ಟಿಕೆಟ್ ಮಾಡಿಸಿ ಒಂದೇ ಸೀಟ್ ಸಿಕ್ತು. ಮತ್ತು ನಾವು ಜನ್ರಲ್ನಲ್ಲಿ ಬುಕ್ ಮಾಡಿದ್ವಿ ಆನ್ಲೈನಲ್ಲೇ, ಆ ಟಿಕೆಟ್ನು ಕೂಡ ತೊಗೊಂಡ್ವಿ. ಏನು ರಿಸರ್ವೇಷನ್ ಮಾಡಿದ್ವೋ ಅದು ಕೂಡ ವಾಪಸ್ ದುಡ್ಡು ಬರಲಿಲ್ಲ. ಡಬ್ಬಲ್ ಡಬ್ಬಲ್ ದುಡ್ಡು ಕೊಟ್ಟು ನಾವು ಈ ಸಲ ಜರ್ನಿ ಮಾಡಿದ್ದಾಯಿತು. ತುಂಬಾ ಹಿಂಸೆ ಆಗ್ಬಿಡ್ತು. ಮತ್ತು ಇದೇ ಥರ 4 4 5 5 ಟಿಕೆಟ್ ಮಾಡಿಸಿ ಒಂದೊಂದೇ ಬುಕ್ ಆಗಿತ್ತಲ್ಲ, ಅವರು ತುಂಬ ಜನ ಈ ಯಾವುದೋ ಊರ ಕಡೆ ಹುಡುಗರುಗಳು 4-5 ಜನ ಬಂದ್ಬಿಟ್ಟು ಅಲ್ಲಲ್ಲೇ ಫುಲ್ ಮಲಗಿಬಿಟ್ರು. ರಿಸರ್ವೇಷನ್ ಅಂತ ಅನ್ನಿಸ್ಲೇ ಇಲ್ಲ, ಎಲ್ಲ ಲೋಕಲ್ ಡಬ್ಬ ಥರನೇ ಆಗ್ಬಿಡ್ತು. ಅಷ್ಟು ಹಿಂಸೆ ಆಗ್ಬಿಡ್ತು. ನೀವು ನೋಡ್ತಾ ಇರ್ಬೋದು, ಅಲ್ಲಲ್ಲೇ ಅಲ್ಲಲ್ಲೇ ಮಲಗಿದ್ದಾರೆ. ನನಗಂತೂ ತುಂಬಾ ಬೇಜಾರಾಯಿತು. AC coach ಆದ್ರೇ ಎಷ್ಟೋ ಬೆಟರ್ ಅನಿಸುತ್ತೆ. ನೋಡಿ, ನಾವು ರಿಸರ್ವೇಷನ್ ಮಾಡ್ಸೋದು ಯಾಕೆ ನೀವು ಹೇಳಿ? ಅಷ್ಟೊಂದು ದುಡ್ಡು ಕೊಟ್ಟು ಮಾಡಿಸ್ತೀವಿ, ಯಾಕೆಂದರೆ ಈಗ ಈ ಒಂದು ದಿನ ಜರ್ನಿನ ಸ್ವಲ್ಪ ಆರಾಮಾಗಿ ಹೋಗಬೇಕು ಅಂತ. ಆದರೆ ಇಲ್ಲಿ ಒಂದು ಸ್ವಲ್ಪನೂ ಆ ಥರ ಅನ್ನಿಸ್ಲೇ ಇಲ್ಲ. ಯಾರು ಬೇಕಾದ್ರೂ ಕುತ್ಕೊಳ್ಳೋರು, ಮತ್ತು ಅಲ್ಲಲ್ಲೇ ಪಕ್ಕ ಪಕ್ಕ ಸ್ಟೇಷನಲ್ಲಿ ಇಳಿಯೋಂಥವ್ರೆಲ್ಲ ಎಲ್ಲಿ ಹತ್ಕೊಬಿಡೋರು. ಯಾವುದೇ ರೀತಿ ಚೆಕಿಂಗಿಗೆ ಬರಲೇ ಇಲ್ಲ. ಒಂದೇ ಒಂದು ಸಲ TC ಬಂದಿದ್ದು ಅಷ್ಟೇ. ತುಂಬಾ ಹಿಂಸೆ ಆಯಿತು ನನಗಂತೂ ಈ ಸಲ. ಹೋಗೋಷ್ಟ್ರೊಳಗಡೆ ಕೂರ್ಲಿಕ್ಕೆ ಜಾಗ ಇಲ್ಲ, ಕಾಲು ಆಡಿಸ್ಲಿಕ್ಕೆ ಆಗ್ತಿರ್ಲಿಲ್ಲ. ಏನು ಮಾಡೋದು, ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋದು ಅಂತ ಅಂದ್ಕೊಂಡು ಬಂದಿದ್ದಾಯಿತು. ಏನು ಮಾಡೋಕ್ಕಾಗೋದಿಲ್ಲ, ಹೀಗೇ ಆಗುತ್ತೆ. ಸುಮಾರು ಒಂದು 2 ಸಲದಿಂದ ಹೀಗೇ ಆಗ್ತಾಯಿದೆ. ಈಗ ನೋಡಿ ಮಾರ್ನಿಂಗ್ ಆಗಿದೆ, ನಾವು ಎದ್ದು ಕೂತಿದ್ದೀವಿ. ಚೆನ್ನಾಗಿದೆ ಊರ ಕಡೆ ಒಂಥರ ಫೀಲಿಂಗೇ ಒಂಥರ ಅಲ್ವರ. ಇನ್ನು ರಾತ್ರಿ ತಿಂಡಿಗೆ ನನ್ನ ಮಗಳು ಸ್ಟಾರ್ಟಿಂಗ್ನಲ್ಲೇ ಹೇಳಿದ್ಲಲ್ಲ, ಅಂದರೆ ಫ್ರೈಡ್ ರೈಸ್ ಮತ್ತು ಚಿಲ್ಲಿ ತೊಗೊಂಡಿದ್ರು. ಇನ್ನು ಮಾರ್ನಿಂಗ್ ತಿಂಡಿಗೆ ನಾನು ಚಪಾತಿ ಮತ್ತು ಬುರ್ಜಿ ತೊಗೊಂಡಿದ್ದೆ. ಮಂಗಳವಾರ ಮತ್ತು ಇನ್ನೇನು ಮಾಡೋದಲ್ವರ, ಬುರ್ಜಿ ಆದರೆ ಇರುತ್ತೆ ಅಂದ್ಬಿಟ್ಟು ತೊಗೊಂಡು, ಆದರೆ ಇತ್ತು ಪರವಾಗಿಲ್ಲ. ನಾನು ಟೊಮೊಟೊ ಎಲ್ಲ ಹಾಕಿರಲಿಲ್ಲ, ಹಾಗೆಯೇ ಖಾಲಿ ಈರುಳ್ಳಿ ಮತ್ತು ಎಣ್ಣೆ ಎಲ್ಲ ಸ್ವಲ್ಪ ಕಮ್ಮಿ ಹಾಕಿ ಮಾಡ್ಕೊಂಡಿದ್ದೆ, ಚೆನ್ನಾಗಿತ್ತು. ಮತ್ತು ಸಲಾಡು ಅದು ಇದು ನಮ್ಮ ಮಕ್ಕಳಿಗೆ ಅಂದರೆ ಒಂದೇನು ಅಂತಂದರೆ ಬಸ್ನಲ್ಲಿ ಟ್ಯಾಕ್ಸಿನಲ್ಲೆಲ್ಲ ಹೋದರೆ ಒಂದು ಸ್ವಲ್ಪ ವಾಂತಿ ಆಗುತ್ತೆ, ರೈಲ್ನಲ್ಲಾದರೆ ವಾಂತಿ ಆಗೋಲ್ಲ. ಹಾಗಾಗಿ ಒಂದು ಸ್ವಲ್ಪ ಅಂದರೆ ಏನು ಬರುತ್ತೆ ಅದೆಲ್ಲ ತಿನ್ಕೊಂಡು ಆರಾಮ, ಅಂದರೆ ಹೆಲ್ದಿ ಫುಡ್ಡು ತಿನ್ಕೊಂಡು ಆರಾಮಾಗಿ ಹೋಗ್ತಾರೆ. ನಮ್ಮ ಮಕ್ಳಿಗೊಂದು ಖುಷಿ ಅಂತಂದರೆ ಪಪ್ಪ 2 ವರ್ಷದ ಮೇಲೆ ಊರಿಗೆ ಕರ್ಕೊಂಡು ಹೋಗ್ತಾಯಿದ್ದಾರೆ. ಅಂದರೆ ನಾನು ಕುಶಾಲ್ ಮೊನ್ನೆ ಹೋಗಿ ಬಂದಿದ್ವಿ, ಅಂದರೆ ಅವ್ರ ಜೊತೆಯಲ್ಲಿರಲಿಲ್ಲ, ಅವ್ರ ಅಕ್ಕ ಇರಲಿಲ್ಲ ಅಲ್ವರ. ಅದಕ್ಕೆ ಇಲ್ಲಿ ಯಾವುದ್ರ ಬಗ್ಗೆ ಚರ್ಚೆ ಆಗ್ತಿದೆ ಗೊತ್ತಾ, ಅಲ್ಲೇನು ಅಂಕಲ್ ಕೂತಿದ್ದೀರೋ ಅವ್ರು ಅಣ್ಣ ತಮ್ಮದಿರು. ಆ ಅಂಕಲ್ಗೆ ಎಷ್ಟು ಹೆಣ್ಣು ಹುಡುಕ್ತಾ ಇದ್ದಾರೆ ಅಂತಂದರೆ ಇಲ್ಲಿ ಮುಂಬೈ ಕಲ್ಯಾಣಗೂ ಕೂಡ ಬಂದಿದ್ದಾರೆ ಹೆಣ್ಣು ನೋಡಲಿಕ್ಕೆ. ಒಂದು ಸೆಟ್ ಆಗ್ತಿಲ್ಲ ಅವ್ರ ಮಗ. ಅವ್ರ ಮಗನೇನೋ ಯಾವುದೋ ಕಂಪನಿನಲ್ಲಿ ಒಳ್ಳೆ ಒಂದು 80,000 ಏನೋ ಸಂಬಳ ತೊಗೋತಾರಂತೆ. ಈ ಅಂಕಲ್ಲು ಕೂಡ ಗೌರ್ಮೆಂಟು ಸರ್ವೆಂಟೇ, ಇವ್ರಿಗೂ ಒಳ್ಳೆ ಸ್ಯಾಲರಿ ಇದೆ, ಮನೆ ಇದೆ, ಸೈಟ್ಗಳಿದೆ, ಮತ್ತು ಕಾರ್ ಇದೆ. ಅವ್ರು ಕೇಳ್ತಾಯಿದ್ರು ಎಲ್ಲೇ ಹೆಣ್ಣು ನೋಡೋಕೆ ಹೋದ್ರೂ ಕೇಳ್ತಾರೆ ಯಾವ ಕಾರ್ ಇಟ್ಟಿದ್ದೀರಿ, ಮತ್ತು ಎಷ್ಟು ಸೈಟ್ ಇದೆ, ಮತ್ತು ನೀವು ಸೇವಿಂಗ್ ಅಕೌಂಟಲ್ಲಿ ಸೇವಿಂಗ್ ಮನಿ ಎಷ್ಟಿದೆ, ಹೀಗೆ ಕೇಳ್ತಾರೆ. ಒಂದು ಹೆಣ್ಣು ಸೆಟ್ ಆಗ್ತಾಯಿಲ್ಲ. ಮತ್ತು ಜೊತೆಗೆ ಅವ್ರ ಮನೆ ಏನಾದರೂ ಕೂಡ ಗಂಡು ಮಕ್ಕಳಿಲ್ಲ, ಇವರೊಬ್ಬರೇ ಮಗಳು ಅಂದರೆ ನಮ್ಮ ಅಪ್ಪ ಅಮ್ಮನ್ನು ಕೂಡ ನೀವೇ ನೋಡ್ಕೋಬೇಕು ಅಂತ ಅಂದ್ಬಿಟ್ಟು ನಮಗೆ ಕೋರ್ಟ್ ಮುಖಾಂತರ ಅಗ್ರಿಮೆಂಟ್ ಮಾಡಿಕೊಡ್ಬೇಕು, ಏನು ಅದು ನಂಬಿಕೆಗೆ ಏನಾದರೂ ಸಿಗ್ನೇಚರ್ ಹಾಕ್ಕೊಡ್ಬೇಕು, ಹೀಗೆಲ್ಲ ಕೇಳ್ತಾರೆ. ನಾವು ಅದಕ್ಕೂ ಕೂಡ ಎಲ್ಲದಕ್ಕೂ ಕೂಡ ಒಪ್ಕೊಂಡ್ರು ಕೂಡ ಲಾಸ್ಟ್ ಮೂಮೆಂಟಲ್ಲಿ ರಿಜೆಕ್ಟ್ ಮಾಡ್ತಾರೆ. ನಾವು ಇಬ್ಬರು ಇವರು ಬ್ರೋಕರ್ಗಳ ಹತ್ರ ಬಿಟ್ಟಿದ್ದೀವಿ ಹೆಣ್ಣು ಹುಡುಕ್ಲಿಕ್ಕೆ, ಮತ್ತು ನಾವು ಕೂಡ ಹೋಗಿ ಹೋಗ್ತಾಯಿದ್ದೀವಿ. ಮತ್ತು ಸಂಬಂಧದಲ್ಲಿ ಮದುವೆ ಮಾಡಿದ್ರೆ ಈಗ ಬರ್ತಾ ಇರೋದು ಕಾಯಿಲೆಗಳೆಲ್ಲ ಮಕ್ಕಳೆಲ್ಲ ಸರಿಯಾಗಿ ಹುಟ್ಟೋದಿಲ್ಲ, ಹಾಗಾಗಿ ಸಂಬಂಧದವ್ರದ್ದು ಮದುವೆ ಮಾಡ್ಕೊಳ್ಳೋಕ್ಕೂ ಭಯ ಅಂತ ಎಷ್ಟು ಸುಮಾರು ನಾವು ಅದೇ ಮಾತಾಡ್ಕೊಂಡು ಬಂದಿದ್ದಾಯಿತು. 1 ಅವರ್ 2 ಅವರು ಅದೇ ಚರ್ಚೆ ಮಾಡ್ತಿದ್ರು. ಅದು ನಿಜವೂ ಕೂಡ ಕರ್ನಾಟಕದಲ್ಲಿ ಹೆಣ್ಮಕ್ಳು ಸಿಗೋದು ತುಂಬಾ ಕಷ್ಟ ಅಂತ ಹೇಳ್ತಿದ್ದಾರೆ. ನಮ್ಮ ಅಮ್ಮನೂ ಹೇಳ್ತಿದ್ರು, ನಮ್ಮೂರಿನಲ್ಲೇ 30 ವರ್ಷ 32 ವರ್ಷದಾಗಿದ್ದ ಗಂಡು ಮಕ್ಳುಗಳೆಲ್ಲ ಪಾಪ ಹಂಗಂಗೆ ಇದ್ದಾರೆ, ಯಾರಿಗೂ ಹೆಣ್ಣು ಸಿಗ್ತಾಯಿಲ್ಲ, ಎಲ್ಲರೂ ಗೌರ್ಮೆಂಟ್ ಕೆಲಸದವ್ರನ್ನೇ ಕೇಳ್ತಾರೆ ಅಂತ. ಅಂದರೆ ಗೌರ್ಮೆಂಟ್ ಕೆಲಸ ದುಡ್ಡಿದೆ ಅನ್ನೋದಕ್ಕಿಂತ ಒಂದು ಬುದ್ಧಿವಂತ ಹುಡುಗ ಆಗಬೇಕು, ಅವನೇ ಒಂದು ದೊಡ್ಡ ಆಸ್ತಿ. ಏಕೆಂದರೆ ಈಗ ಮನಿ ಮ್ಯಾನೇಜ್ ಮಾಡೋಕ್ಕೆ ಬರಲಿಲ್ಲ ಅಂತಂದರೆ 1 ಲಕ್ಷ ಸ್ಯಾಲರಿ ಬಂದರೂ ಕೂಡ ಪ್ರಯೋಜನ ಇಲ್ಲ, ಬುದ್ಧಿವಂತ ಅಲ್ಲ ಅಂದರೆ. ಅವ್ನು ಬುದ್ಧಿವಂತ ಇದ್ದಾನೆ ಅವ್ನು ಅಂತ ಅಂದರೆ ಅವ್ನು ಬೇಕಾದರೆ ತಿಂಗಳಲ್ಲಿ 50,000 ಸಂಬಳ ತೊಗೊಂಡ್ರು ಕೂಡ ಚೆನ್ನಾಗೇ ಮ್ಯಾನೇಜ್ ಮಾಡ್ತಾರೆ ಅಲ್ವರಾ. ಅವ್ರು ಇಳ್ಕೊತಾ ಇದ್ದಾರೆ. ಒಳ್ಳೆ ಒಳ್ಳೆ ಫ್ರೆಂಡ್ಸ್ ಸಿಕ್ಕಿದ್ರು ನಮ್ಗೆ. ಹೋಗ್ಬೇಕಾದ್ರೆ ಯಾವಾಗಲೂ ಕೂಡ ಅಷ್ಟೇ, ಹೋಗ್ಬೇಕಾದ್ರೆ ಬರ್ಬೇಕಾದ್ರೆ ಒಳ್ಳೆ ಜನಗಳೇ ಸಿಗ್ತಾರೆ. ಈಗ ನೋಡಿ ನಮ್ಮ ಮಕ್ಕಳು ಕೆಳಗಡೆ ಇಳ್ದಿದ್ದಾರೆ. ಎಲ್ಲಿ ಅಂದರೆ ಹುಬ್ಬಳ್ಳಿ ಸ್ಟೇಷನ್ ಅನಿಸುತ್ತೆ.
ನಾವೀಗ ಹುಬ್ಳಿ ಸ್ಟೇಷನಲ್ಲಿ ಇಳ್ಕೊಂಡಿದ್ದೀವಿ. ಈಗ ಟೈಮ್ ಪಾಸ್ ಮಾಡ್ತಿದ್ದೀವಿ. ಮಮ್ಮಿ ಪಪ್ಪ ಟ್ರೈನಲ್ಲಿ ಇದ್ದಾರೆ, ಹೆದರ್ಕೋತಿದ್ದಾರೆ ಅಲ್ಲಿ. ನಾವು ಸ್ವಲ್ಪ ದೂರ ಹಾಗೆ ಲಾಂಗ್ ವಾಕ್ ಹಾಕಿ ಬರ್ತೀವಿ. ಕೂತು ಕೂತು ಕಾಲು ನೋವು ಬಂತು.
ಲಾಂಗ್ ಏನ್ ಬೇಡ, ಇಲ್ಲೇ जो भी करना इधर
ಓಕೆ ಓಕೆ ಶಾರ್ಟ್. ಇಲ್ಲಿ ಬ್ಯಾಕ್ಗ್ರೌಂಡ್ಸ್ ಎಲ್ಲ ಚೆನ್ನಾಗಿದೆ.
जाने तो आगे जाएगी, पीछे बिल्कुल।
ನಾವು ಈ ಬುಕ್ಸ್ ತಗೊಂಡ್ವಿ.
ಯಾವ ತಗೊಂಡ್ರಿ?
ಇದು
ಹುಬ್ಳಿ ಸ್ಟೇಷನಲ್ಲಿ ಬುಕ್ ಸ್ಟಾಲ್ಗಳಿದೆ, ತುಂಬ ಒಳ್ಳೊಳ್ಳೆ ಬುಕ್ ಸಿಗುತ್ತೆ ನಿಮಗೆ. ಹಿಂದಿನ ವೀಡಿಯೋಗಳು ನೋಡಿದರೆ ಗೊತ್ತಿರ್ಬೋದು, ನಾವು ಇಲ್ಲಿಗೆ ಬಂದರೆ ಅಂತೂ ಒಂದು ಬುಕ್ಸ್ನೂ ಖರೀದಿ ಮಾಡ್ದಂಗೆ ಯಾವಾಗಲೂ ಹೋಗೋದಿಲ್ಲ, ಯಾವಾಗಲೂ ಬುಕ್ ಖರೀದಿ ಮಾಡ್ತೀವಿ. ಮತ್ತು ಅಲ್ಲೇ ಎದುರುಗಡೆನೇ ಹೋಟೆಲ್ ಇತ್ತು, ವೆಜ್ ಹೋಟೆಲ್ಲು. ಅಲ್ಲೂ ಕೂಡ ಏನಾದರೂ ಊಟ ಇದ್ದರೆ ನೋಡೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಪುಲಾವ್ ಮತ್ತು ಅನ್ನ ಸಾಂಬಾರು ತೊಗೊಂಡ್ವಿ, ತುಂಬಾ ಚೆನ್ನಾಗಿತ್ತು. ಮತ್ತು ಉಪ್ಪಿಟ್ಟು, ಕೇಸರಿಬಾತು ಅದೆಲ್ಲ ಕೂಡ ಸಿಗ್ತಿತ್ತು. ಏನಾದರೂ ಹೊಟ್ಟೆ ತುಂಬುವಂಥದ್ದನ್ನೇನಾದರೂ ಸಹ ತೊಗೊಳ್ಳೋಣ ಅಂತ ಬಂದಿದ್ವಿ. ತೊಗೊಂಡು ಕೂಡ ತುಂಬ ಚೆನ್ನಾಗಿತ್ತು ಊಟ ಮಾತ್ರ. ನಾವಿಲ್ಲಿ ಏನೇ ಅಡುಗೆ ಮಾಡ್ಕೋಬೇಕು ಅಂತ ಅಂದರೂ ಕೂಡ ನೋಡಿ 5 ಗಂಟೆ ಒಳಗಡೆನೇ ಮಾಡಿಡಬೇಕು. ನಿನ್ನೆ ಸಂಜೆ 5 ಗಂಟೆ ಮಾಡಿದ್ದು ಇನ್ನು ಮಾರನೇ ಮಧ್ಯಾಹ್ನ 3 ಗಂಟೆಗೆ ಊಟ ಮಾಡೋ ಹಾಗೆ ಇಟ್ಕೊಳ್ಳಿಕ್ಕೆ ಆಗೋದಿಲ್ಲ. ಮತ್ತು ಒಂದು ಸಲ ತಿಂದಿದ್ದು ಮತ್ತೆ ಮತ್ತೆ ತಿನ್ನೋಕ್ಕೂ ಆಗೋದಿಲ್ಲ. ಹಾಗಾಗಿ ನಾವು ಒಂದು ಊಟನಾದರೂ ಕೂಡ ಹೊರಗಡೆನೇ ತಿನ್ನಬೇಕಾಗುತ್ತೆ. ನೋಡಿ, ಇದ್ರ ಹೆಸ್ರು ಏನು ಅಂತ ಗೊತ್ತಿಲ್ಲ. ಮೊದಲೆಲ್ಲ ಚಿಕ್ಕ ಮಕ್ಕಳಾಗಿರ್ಬೇಕಾದ್ರೆ ಸ್ಕೂಲ್ಗೆ ಹೋಗ್ಬೇಕಾರೆಲ್ಲ ಇದು ಚೆನ್ನಾಗಿರ್ತಿತ್ತು, ಚಿಕ್ಕ ಮಕ್ಕಳಲ್ಲಿ ತಿಂದಿದ್ದು ನೆನಪು. ಅದಕ್ಕೆ ಇವರಪ್ಪ ತೊಗೋತಿದ್ರು, ತುಂಬಾ ಚೆನ್ನಾಗಿತ್ತು. ಒಂದೇ ಒಂದು ಪ್ಯಾಕೆಟ್ ತೊಗೊಂಡ್ವು, ಇನ್ನೊಂದು ಪ್ಯಾಕೆಟ್ ತೊಗೋಬೇಕಾಗಿತ್ತು ಅಂತಲೂ ಕೂಡ ಅನ್ನಿಸ್ತು. ಅದನ್ನು ತೊಗೊಂಡು ಬಂದ್ವಿ. ಚೆನ್ನಾಗಿತ್ತು ಫ್ರೆಂಡ್ಸ್, ಜರ್ನಿ ಅಂತೂ ಚೆನ್ನಾಗಿತ್ತು, ಖುಷಿ ಖುಷಿಯಾಗಿತ್ತು. ಒಂದೇನು ಅಂದರೆ ನೈಟ್ ಮಾತ್ರ ತುಂಬಾ ಕೆಟ್ಟದಾಗಿತ್ತು ಅಂತ ಹೇಳ್ಬೋದು. ಏಕೆಂದರೆ ಎಲ್ಲ ಜನಗಳೆಲ್ಲ ತುಂಬ್ಕೊಬಿಟ್ರಲ್ಲ ಹೊರಗಡೆದೆಲ್ಲ, ಹಾಗಾಗಿ ತುಂಬ ಹಿಂಸೆ ಆಯಿತು ಬರೋದು.
ಹೆಂಗ ಅನಿಸ್ತ್ರಿ ಈ ಜರ್ನಿ? ಹಾ, ಪ್ರಾಬ್ಲಮ್ ಅಂದ್ರೆ ಏನಾಯ್ತು? ಹಾ, ಹೆಂಗ್ ಅನಿಸ್ತು ಜರ್ನಿ ಮಗ? ಹೇಳವ. ಟಿಕೆಟ ಇಲ್ಲಾಂದ್ರೆ 1.5 ತಿಂಗಳು ಮೊದಲೇನೆ ಬುಕ್ ಮಾಡಿದ್ವಿ. ಅದ್ರಲ್ಲಿ ಸಿಕ್ಕಿದೆ ಒಂದು ರಿಸರ್ವೇಶನ್. ಅದು ಎಲ್ಲಿ? ಟಾಯ್ಲೆಟ್ ರೂಮ್ ಪಕ್ಕ. ಟಾಯ್ಲೆಟ್ ರೂಮ್ ಪಕ್ಕದಲ್ಲಿ ನೋಡಿ, ಇಲ್ಲಿ ಪೇಪರ್ ಹಾಸ್ಕೊಂಡು ಮಲ್ಕೊಂಡಿದ್ದಾಯ್ತು ನಾನು. ನೋಡಿ, ಟಾಯ್ಲೆಟ್ ರೂಮ್ ತೋರಿಸ್ತೀನಿ, ಇಲ್ಲೇ ಇದೆ. ಇಲ್ಲೇ ಟಾಯ್ಲೆಟ್ ರೂಮ್ ಪಕ್ಕದಲ್ಲಿ ಇಲ್ಲಿ ನಾನು ಪೇಪರ್ ಹಾಸ್ಕೊಂಡು ಮಲ್ಕೊಂಡಿದ್ದಾಯ್ತು.
ನಮಗೆ ನಮ್ಮದೊಂದು ಸೀಟ್ ಜೊತೆಗೆ ಇನ್ನೊಂದು ಸೀಟ್ ಎಕ್ಸ್ಟ್ರಾ ಸಿಕ್ತು.
ಇಲ್ಲಿ ನನ್ನ ಯಜಮಾನ್ರು ಮಲಗಿದ್ರು, ಇಲ್ಲಿ ನನ್ನ ಮಗ ಮಲಗಿದ್ದ.
ಅದು ಹೇಗೆ ಅಂತಂದರೆ ಅವ್ರ ಫ್ಯಾಮಿಲಿಗಳು 2-3 ಡಬ್ಬ ಬುಟ್ಟಿ ಮುಂದೆ ಇದ್ದರು. ಹಾಗಾಗಿ ಒಬ್ಬರು ಹೇಳಿದರು, ಪಾಪ ನೀವು 4 ಜನ ಇದ್ದೀರಿ, ಲಗೇಜ್ ಕೂಡ ಇದೆ, ನಮ್ಮದೊಂದು ಯೂಸ್ ಮಾಡ್ಕೊಳ್ಳಿ, TC ಏನಾದರೂ ಬಂದು ಕೇಳಿದರೆ ಅವ್ರು ನಮ್ಮ ಕಡೆಯವರೇ, ಅವರಲ್ಲಿದ್ದಾರೆ ಬರ್ತಾರೆ ಅಂತ ಅವ್ರಿಗೆ ಹೇಳ್ಬಿಡಿ, ನೀವು ಯೂಸ್ ಮಾಡ್ಕೊಂಡು ಆರಾಮಾಗಿ ಮಲ್ಕೋಬೋದು ನೈಟು ಅಂದರು. ಹಾಗಾಗಿ ಕುಶಾಲು ಮತ್ತು ಪಪ್ಪ ಒಂದ್ರಲ್ಲಿ ಮಲಗಿದ್ರು, ಮತ್ತು ಪುಣ್ಯ ಒಂದರಲ್ಲಿ, ನಾನು ನೆಲದಲ್ಲಿ ಮಲ್ಕೊಂಡೆ. ಮತ್ತು ಇನ್ನು ನನ್ನ ಮಗ ಅಂತೂ ರಾತ್ರಿ ಇಡೀ ಮಲಗಲಿಲ್ಲ ಬಿಡಿ. ಅವನಿಗೆ ನೈಟ್ ಜರ್ನಿ ಮಾಡ್ಬೇಕಾದ್ರೆ ಅವ್ನಿಗೆ ಭಯ ಇರುತ್ತೆ, ಯಾರಾದರೂ ನಮ್ಮ ಸಾಮಾನು ಎತ್ಕೊಂಡು ಹೋಗ್ತಾರೇನೋ ಅನ್ನೋದು ತುಂಬಾ ಅವನಿಗಿರುತ್ತೆ. ನೀವು ಮೊದಲು ತೋರಿಸ್ಬೇಕಾದ್ರೆ ನೀವು ಅಬ್ಸರ್ವ್ ಮಾಡಿದ್ರೇನೋ, ಯಾರೋ ಬಂದು ಕೂತಿದ್ರು. ಇಲ್ಲಿ ಹೇಗೆ ಗೊತ್ತಾ, ಚಿಕ್ಕ ಚಿಕ್ಕ ಸ್ಟೇಷನ್ಗಳಲ್ಲಿ ಅವರು ಇದು ಜನರಲ್ ಟಿಕೆಟ್ ತೆಗೆದ್ರೂ ಕೂಡ ರಿಸರ್ವೇಷನ್ಗೆ ಹತ್ಕೊಬಿಡ್ತಾರೆ. ಮತ್ತು ನಾವು ಕೇಳಲಿಕ್ಕೂ ಕೂಡ ಆಗಲ್ಲ, ಮುಂದಿನ ಸ್ಟೇಷನಲ್ಲಿ ಇಳ್ಕೊತೀವಿ ಅಂತ ಹೇಳ್ತಾರೆ. ಮತ್ತು ಅದು ತಪ್ಪು ಅಂತಲೇ ಹೇಳಲಿಕ್ಕಾಗಲ್ಲ, ಪಾಪ ಅವ್ರಿಗೂ ಕೂಡ ಜರ್ನಿ ಮಾಡೋದಿರುತ್ತೆ. ಆದರೆ ನಾವು ಇಲ್ಲಾಂದರೂ ಕೂಡ 23 ಅವರ್ಸಿಂದ ಜರ್ನಿ ಮಾಡ್ಕೊಂಡು ಬರೋದಾಗಿರೋದ್ರಿಂದ ನಮಗೆ ಅಡ್ಜಸ್ಟ್ ಮಾಡ್ಕೊಂಡು ಕೂತ್ಕೊಳ್ಳೋದು ಅಂದರೆ ತುಂಬಾ ಹಿಂಸೆ ಆಗಿಬಿಡುತ್ತೆ. ಯಾಕೆಂದರೆ ಒಂದು ಸೀಟ್ನಲ್ಲಿ 4 ಜನ ಕೂತ್ಕೊಳ್ಳೋದು ಅಂದರೆ ಒಂದೇ ಆ್ಯಂಗಲ್ನಲ್ಲಿ ಕೂರಬೇಕಾಗುತ್ತೆ, ತುಂಬಾ ಟಾರ್ಚರ್ ಅನಿಸುತ್ತೆ. ಅದು ಕೆಲವೊಬ್ಬರು ಅರ್ಥ ಮಾಡ್ಕೋಬೇಕು, ನಾವು ಹೇಳಲಿಕ್ಕೂ ಕೂಡ ಆಗಲ್ಲ, ನೀವು ಜನ್ರಲ್ ಟಿಕೆಟ್ ತೊಗೊಂಡು ಇಲ್ಲಿ ಹೇಗೆ ಹತ್ತಿದ್ರಿ ಅಂತ. ಏನು ಮಾಡೋದಲ್ವರ, ಈಗ ಎಲ್ಲರೂ ಒಂದೇ ಸಮ ಇರೋದಿಲ್ಲ. ಹಾಗಾಗಿ ಕೆಲವೊಬ್ರನ್ನ ನೀವು ಜನ್ರಲ್ ಟಿಕೆಟ್ ತೊಗೊಂಡು ರಿಸರ್ವೇಷನ್ ಡಬ್ಬಕ್ಕೆ ಯಾಕೆ ಹತ್ತಿದ್ರಿ ಅಂದರೆ ಜಗಳನೇ ಮಾಡಿಬಿಡ್ತಾರೆ. ಹಾಗಾಗಿ ಕೇಳೋಕ್ಕೆ ಹೋಗೋದಿಲ್ಲ. ಹಿಂದೆಲ್ಲ ಆ ರೀತಿ ಜಗಳ ಮಾಡಿದ್ದಾರೆ. ಅಯ್ಯೋ ಕೂತ್ಕೊಂಡ್ರೆ ಕೂತ್ಕೊಳ್ಳಿ ಅಂದ್ಕೊಂಡು ಸುಮ್ಮನೆ ಆಗ್ಬಿಡ್ತೀವಿ. ಆಮೇಲೆ ಆಮೇಲೆ ಹತ್ರ ಹತ್ರ ಬರ್ತಾ ಬರ್ತಾ ಸ್ವಲ್ಪ ಖಾಲಿನೂ ಕೂಡ ಆಗುತ್ತೆ. ಕೆಲವೊಬ್ಬರು ಕೆಲವೊಬ್ಬರು ಇಳ್ಕೊತಾರಲ್ಲ, ಹಾಗಾಗಿ ಮಧ್ಯದಲ್ಲಿ ನೀವು ನನ್ನ ಕಣ್ಣು ನೋಡ್ತಾ ಇರ್ಬೋದು. ಆವಾಗ ನಾನು ತುಂಬಾ ಅಳ್ತಾ ಇದ್ದೆ. ಯಾಕೆಂದರೆ ಕೆಲವೊಂದು ನಮ್ಮದು ಈಗ ಏನು ಸಿಚುವೇಶನ್ ನಡೀತಿದೆಯೋ, ನಮ್ಮದು ಬಿಸ್ನೆಸ್ ಬಗ್ಗೆ, ಮನೆ ಬಗ್ಗೆ, ಅದು ಕೆಲವೊಮ್ಮೆ ಮಧ್ಯ ಮಧ್ಯದಲ್ಲಿ ಮಾತಾದಾಗ ನಂಗೆ ತುಂಬಾ ಅಳು ಬರ್ತಿತ್ತು, ಅಳ್ತಾ ಇದ್ದೆ. ಅದೆಲ್ಲ ಸ್ವಲ್ಪ ಮರ್ತು ಚೂರು ರಿಲ್ಯಾಕ್ಸಾಗಿ ಒಂದು ಮದುವೆನೂ ಕೂಡ ಅಟೆಂಡ್ ಮಾಡಬೇಕಿತ್ತು. ಅಟ್ಲೀಸ್ಟ್ ಒಂದು 3 ದಿನ ಹೆಂಗೋ ಇದ್ಬಿಟ್ಟು ಬಂದ್ಬಿಡೋಣ, ಇದೆಲ್ಲ ಮರ್ತು ಅಂತಲೇ ಹೋಯ್ತಾ ಇದ್ದಿದ್ದು. ಈಗ ನಾವು ಬೀರೂರಿನಲ್ಲಿ ಉಳ್ಕೊಂಡ್ವಿ. ನಾವು ಅಮ್ಮನ ಮನೆಗೆ ಹೋಗಲಿಲ್ಲ, ಹೊಳೆ ನರಸೀಪುರಕ್ಕೆ ಹೋಗಲಿಲ್ಲ. ನಮಗೆ ಮದುವೆ ಅಟೆಂಡ್ ಮಾಡೋದಿದ್ದಿದ್ದು ತರೀಕೆರೆಯಲ್ಲಿ. ಅದು ಹಾಗಾಗಿ ಬೀರೂರು ರೈಲ್ವೆ ಸ್ಟೇಷನಲ್ಲಿ ಇಳ್ಕೊಂಡು ಈಗ ಬಸ್ ಸ್ಟಾಪಿಗೆ ಹೋದ್ವಿ. ಮತ್ತು ಬಸ್ ಸ್ಟಾಪ್ನಿಂದ ಮತ್ತೆ ಅಲ್ಲೇ ಬಸ್ ಇಟ್ಕೊಂಡು ತರೀಕೆರೆಗೆ ಹೋದ್ವಿ. ಮತ್ತು ತರೀಕೆರೆಯಿಂದ ಡೈರೆಕ್ಟಾಗಿ ಹೋಟೆಲ್ಗೆ ಹೋದ್ವಿ. ನಾನು ನಿಮ್ಗೆ ಹೇಳ್ತೀನಿ, ಆ ಆಂಟಿ ಹೇಳಿದರು ಗಾಡಿ ಕಳಿಸ್ತೀನಿ ಕಣಪ್ಪ ಅಂತ. ಈಗ ನೋಡಿ ಪಾಪ ಅವರು ನಾಳೆ ಫಂಕ್ಷನು ಅಂದರೆ ನಾಳೆ ಬೀಗರೂಟ ಇರೋದ್ರಿಂದ ಅವರು ಎಷ್ಟೊಂದು ಬ್ಯುಸಿ ಇರ್ತಾರಲ್ವರ. ಈಗ ಕಳಿಸಿ ಅಂತ ಹೇಳೋದು ಹೇಗೆ, ನಮ್ಗೆ ಹಂಗೆ ಒಳ್ಳೆ ಆಗೋದಿಲ್ಲ. ಹಾಗಾಗಿ ಇಲ್ಲ ಇಲ್ಲ ನಮಗೆ ಆರಾಮಾಗಿ ಬರ್ತಾಯಿದ್ದೀವಿ ಅಂತ ಹೇಳಿದೆ. ಹಾಗಾಗಿ ಓಕೆ ಅಂತ ಹೇಳಿದರು. ಈಗ ನೋಡಿ ಬಸ್ ಜರ್ನಿ ಈಗ ಅದು ಟಿಕೆಟ್ದು ದುಡ್ಡು ಲೆಸ್ ಮಾಡಿದಾರಲ್ವರ, ಹೆಣ್ಮಕ್ಳುಗಳಿಗೆ ಫ್ರೀ ಬಸ್ಸು ಅಂತ. ಅಯ್ಯೋ ಅದರಿಂದ ಏನು ಪ್ರತಿನಿತ್ಯ ಜನ ಟ್ರಾವೆಲ್ ಮಾಡೋರು ಪಾಪ ನಮ್ಮ ಕರ್ನಾಟಕದ ಜನಗಳು ಹೇಗೆ ಟ್ರಾವೆಲ್ ಮಾಡ್ತಾರೋ ಅಂತ ಗೊತ್ತಾಗಲ್ಲ. ನಿಂತ್ಕೊಂಡೇ ಹೋಗಿದ್ದಾಯಿತು. ನನಗಂತೂ ಸುಸ್ತು. ಮೊದಲೇ ನಾವು ಒನ್ ಡೇಯಿಂದ ಜರ್ನಿ ಮಾಡ್ಕೊಂಡು ಬಂದಿದ್ದೀವಿ, ತಲೆ ಸುತ್ತದಂಗೆ ಆಗೋದು. ಇನ್ನೊಂದು 10 ನಿಮಿಷ ಆದರೂ ಕೂಡ ನಂಗೆ ವಾಂತಿನೇ ಬಂದ್ಬಿಡ್ತೇನೋ ಅಷ್ಟು ಹಿಂಸೆ ಅನ್ನಿಸ್ಬಿಡ್ತು. ಬೀರೂರಿಂದ ತರೀಕೆರೆಗೆ ಹಾಫ್ ಆನ್ ಅವರ್ ಜರ್ನಿ ಇತ್ತು. ತುಂಬಾ ರಶ್ ಆಗಿತ್ತು. ಮತ್ತಿನ್ನು ಅಲ್ಲಿ ಫಾಲೋನೂ ಕೂಡ ಮಾಡೋದಿಲ್ಲ. ಈಗ ಫ್ರೀ ಟಿಕೆಟು ಅಂತಾರೆ, ಈಗ ಲೇಡೀಸ್ಗಳದ್ದು ಸೀಟ್ನಲ್ಲಿ ಜೆಂಟ್ಸು ಕೂಡ ಕೂತಿರ್ತಾರೆ. ಮತ್ತು ಪಾಪ ಅಂಗವಿಕಲರು ಅಂತ ಬರೆದಿರ್ತಾರೆ, ಏಜ್ ಆದವ್ರಿಗೆ ಎಕ್ಸ್ಟ್ರಾ ಸೀಟ್ ಅಂತ ಇಟ್ಟಿರ್ತಾರೆ. ಆದರೆ ಅವರನ್ನೇ ಯೂಸ್ ಮಾಡ್ತಾರೆ, ಅವರು ಎದ್ದೇಳೋದೇ ಇಲ್ಲ. ಪಾಪ ಲೇಡೀಸ್ ನಿಂತಿದ್ದಾರೆ, ವಯಸ್ಸಾದವರಿದ್ದಾರೆ, ಜಾಗ ಬಿಟ್ಕೊಡೋಣ ಅಂತ. ಅದೊಂದು ನನಗೆ ಬೇಜಾರಾಯಿತು. ಮತ್ತು ನಾನು ನಮ್ಮ ಗೌರ್ಮೆಂಟ್ ಕೇಳೋದು ಅಂದರೆ ಇದು ಅವಶ್ಯಕತೆ ಇಲ್ಲ ಫ್ರೀ ಬಸ್ದು. ಈಗ ನೋಡಿ ಆ ಅವಶ್ಯಕತೆ ಇರುವಂಥದ್ದು ತುಂಬಾ ಇದೆ. ರಸ್ತೆ ಇರ್ಬೋದು, ನಮ್ಮ ಕಡೆ ಎಲ್ಲ ರಸ್ತೆ ನೋಡಿದೆ ತುಂಬಾ ಹದಗೆಟ್ಟಿದೆ. ಇನ್ನು ಸ್ಕೂಲ್ ವ್ಯವಸ್ಥೆ ಸರಿ ಇಲ್ಲ, ಒಳ್ಳೆ ಆಸ್ಪತ್ರೆ ವ್ಯವಸ್ಥೆ ಸರಿ ಇಲ್ಲ ಗೌರ್ಮೆಂಟ್ ಕಡೆಯಿಂದ. ಇದಿಷ್ಟು ನಮಗೆ ಮಾಡಿಕೊಟ್ರೆ ಸಾಕು, ಮಾಡೋವಂಥದ್ದು ತುಂಬ ಇದೆ. ಅದೆಲ್ಲ ಬಿಟ್ಟು ಈ ಫ್ರೀ ಟಿಕೆಟ್ ವ್ಯವಸ್ಥೆ ಯಾಕಾದರೂ ಮಾಡಿದ್ರೋ ಏನೋ. ಫೈನಲಿ ನಾವು ಹೋಟೆಲ್ನ ರೀಚ್ ಆದ್ವಿ. ಚೆನ್ನಾಗಿತ್ತು ಹೋಟೆಲ್ ವ್ಯವಸ್ಥೆನೂ ಕೂಡ, ಇಷ್ಟ ಆಯಿತು, ಕ್ಲೀನಾಗಿತ್ತು. ಮತ್ತು ನಮಗೆ ಸಂಜೆ ಬಿಸಿನೀರು ಬರ್ತಿದ್ದಿಲ್ಲ, ನಾವು ಕೇಳಿದ್ದಕ್ಕೆ ಬಿಸಿನೀರು ಕೂಡ ಆನ್ ಮಾಡಿದರು. ಇನ್ನು ಮುಂದೆ ನಮ್ಮದು ಊರಿಂದ ಜರ್ನಿ ಹೇಗಿರುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನನ್ನ ವಿಡಿಯೋ ನೋಡೋರಿಗೆಲ್ಲ ನನ್ನ ಧನ್ಯವಾದಗಳು. ಬಾಯ್.